ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ subscrib ಮಾಡಿ. ನಮ್ಮ ಹಾಸನದಲ್ಲಂತೂ ವೆದರ್ ಅಂತೂ ಈ ಥರ ಇದೆ, ಫುಲ್ಲು ಕೋಲ್ಡ್ ಕೋಲ್ಡು ವೆದರ್ ಅಂತೂ ಚೇಂಜ್ ಆಗಂಗೆ ಇಲ್ಲ, ಮಳೆ ಮಾತ್ರ ನಿಲ್ಲಂಗೆ ಇಲ್ಲ, ಬರ್ತಾನೆ ಇದೆ. ಅದರಲ್ಲೇ ನಾನು ಬೇಗ ಬೆಳಿಗ್ಗೆನೇ ಎದ್ಬಿಟ್ಟು ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆ ಆದರೆ ಸಖತ್ತು ಮಳೆ ಹಿಡ್ಕೊಳುತ್ತೆ ಅಂತ ಅದಕ್ಕೆ ನಾನು ಬೇಗ ಆರು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡು ಬಾಗಿಲು ನೀರು ಹಾಕಿ ಬಂದೆ ನಾನು ಒಳಗಡೆ. ಸಖತ್ತು ಮಳೆ ಅಂದರೆ ಮಳೆ ನಿಲ್ಲಕ್ಕೂ ಬಿಡೋಂಗಿಲ್ಲ, ಕುತ್ಕೊಳಕ್ಕೂ ಬಿಡೋಂಗಿಲ್ಲ, ಹೊರಗಡೆ ಹೋಗೋಕ್ಕೆ ಬಿಡ್ತಾ ಇಲ್ಲ ಮಳೆ. ಹಾಗಾಗಿ ಸಖತ್ತು ಮಳೆ ಅಂತ ಬೇಗನೆ ಕೆಲಸ ಮುಗಿಸ್ಕೋಬೇಕು ಅಂತ ನಾನು ಬೇಗ ಬೇಗ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಚಳಿ, ಎಷ್ಟು ಶೀತ ಅಂದರೆ ಅಷ್ಟು ಸಖತ್ತು ಚಳಿ ಶೀತ ಆದ್ರೂ ಹೆಣ್ಮಕ್ಳು ಕೆಲಸ ಇದ್ದೇ ಇರುತ್ತಲ್ವ, ಅದು ಮಾಡ್ಕೊಳ್ಳೇಬೇಕು. ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಹೊರಗಡೆ ಬಂದೆ ನೋಡಿ, ಅವಾಗಿನ ಮಳೆ ಬಂದೋಗಿದೆ. ಮಳೆ ಏನಪ್ಪ ನಿಲ್ಲಂಗೆ ಇಲ್ಲ, ಸಖತ್ತು ವೆದರು ಫುಲ್ಲು ಕೋಲ್ಡು. ಆದರೂ ಹೆಣ್ಮಕ್ಳು ಕೆಲಸ ಮಾಡಲೇಬೇಕು, ದಿನನಿತ್ಯದ ಕೆಲಸ ಇದ್ದೇ ಇರುತ್ತೆ. ಪಾತ್ರೆ ತೊಳೆಯೋದು, ಮಕ್ಕಳು ನೋಡ್ಕೊಳೋದು ಅವೆಲ್ಲ ಇದ್ದೇ ಇರುತ್ತಲ್ವ. ಹಾಗಾಗಿ ಎಷ್ಟೇ ಮಳೆ ಬಂದರೂ ಎಷ್ಟೇ ಚಳಿ ಬಂದ್ರೂ ಹೆಣ್ಮಕ್ಳು ಕೆಲಸ ಮಾಡಲೇಬೇಕು. ಏನಂತೀರಾ? ಹೌದಲ್ವಾ? ಹಾಗಾಗಿ ನಾನು ಬೇಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ನನ್ನ ಮಗ ಇನ್ನೂ ಎದ್ದಿರಲಿಲ್ಲ, ಅವನಿನ್ನೂ ಮಲ್ಕೊಂಡಿದ್ದ ಚಳಿಗೆ. ಅವ್ನು ಚಳಿ ಆದರೂ ಎದ್ದೇಳ್ತಾ ಇದ್ದ, ಅವತ್ತು ಎದ್ದಿರಲಿಲ್ಲ. ಅದಕ್ಕೆ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಒಂದೆರಡು ಬಟ್ಟೆನೂ ನೆನೆ ಹಾಕಿದ್ದೆ, ಹಾಗಾಗಿ ಬಟ್ಟೆನೂ ವಾಶ್ ಮಾಡಬೇಕಿತ್ತು. ಹಾಗಾಗಿ ಬ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಮುಗಿಸ್ಕೊಳ್ಳೋಣ ಅಂತ ನಾನು ಅತ್ಲಾಗಿ ಬೇಗ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಎಷ್ಟೇ ಕೆಲಸ ಮಾಡಿದ್ರೂ ಹೆಣ್ಮಕ್ಳು ವಾರ ಆದರೂ ಇದ್ದೇ ಇರುತ್ತೆ, ದಿನನಿತ್ಯ ಕೆಲಸ ಆದ್ರೂ ಇದ್ದೇ ಇರುತ್ತೆ ಕೆಲಸ. ಕೆಲಸ ಅಂದರೆ ಕೆಲಸ ಮಾಡ್ತಾನೇ ಇರಬೇಕು ಹೆಣ್ಮಕ್ಳು. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ. ಹಾಗಾಗಿ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಳಗಡೆ ಇಟ್ಟು ಬಂದು ಈಗ ಬಟ್ಟೆ ತೊಳೆಯೋಕ್ಕೆ ಬಂದೆ. ಬಟ್ಟೆ ಇತ್ತು, ಸ್ವಲ್ಪ ಇದ್ವು. ನಾನು ನನ್ನ ಮಗ ಸ್ನಾನ ಮಾಡಿದ್ದು, ನನ್ನ ಮನೆ ನಮ್ಮ ಮನೆಯವರು ಒಂದು ಜೊತೆ ಇದ್ವು, ಮೂರು ಜೊತೆ ಇದ್ವು. ಹಾಗಾಗಿ ತೊಳೆದಾಕ್ಬಿಡೋಣ. ಈ ಮಳೇಲಿ ಜಾಸ್ತಿ ಬಟ್ಟೆನೂ ಸ್ಟಾಕ್ ಇಟ್ಕೊಂಡ್ರೂ ಒಣಗಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಹೆಚ್ಚಾಕ್ಬಿಡ್ತೀನಿ. ಮನೆ ಮನೆ ಮುಂದೆನೇ ನೀರು ಬರುತ್ತೆ, ನೀರಿಗೇನು ಪ್ರಾಬ್ಲಮ್ ಇಲ್ಲ ನಮ್ಮೂರಲ್ಲಿ. ಒಂದೊಂದು ಸೈಡು ನೀರಿಗೆ ಎಷ್ಟು ಪ್ರಾಬ್ಲಮ್ಮು ಗೊತ್ತಾ? ಈ ಮಳೆ ಬಂದರೆ ಪಾಪ ರೈತರಿಗಂತೂ ಫುಲ್ಲು ಪ್ರಾಬ್ಲಮ್ಮು. ಸಿಟಿಯಲ್ಲಿರೋರಿಗೆ ಒಂಥರ ಜೀವನ ಆದರೆ ಹಳ್ಳಿ ಹಳ್ಳಿಲಿರೋರಿಗೆ ಒಂಥರ ಜೀವನ. ಹಸು ಕರು ಅವೆಲ್ಲ ಒಳಗಡೆನೇ ಕಟ್ಕೊಂಡು ತುಂಬ ಪ್ರಾಬ್ಲಮ್ ಆಗುತ್ತೆ. ಅವು ಪಾಪ ಮೇಯೋಕ್ಕೆ ಮೇವು ಎಲ್ಲದಕ್ಕೂ ಹಳ್ಳಿಲೂ ಕೂಡ ಅಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ. ಸಿಟಿಲಿ ಒಂಥರ ಜೀವನ ಆದರೆ ಹಳ್ಳೀಲಿ ಒಂಥರ ಜೀವನ. ಆದರೆ ಮಳೆ ಬಂದರೆ ಸ್ವಲ್ಪ ಪ್ರಾಬ್ಲಮ್ಮೇ ಹಳ್ಳಿ ಸೈಡು. ಆದರೂ ಮಳೆ ಬರಲೇಬೇಕಲ್ವ. ಮಳೆ ಬೆಳೆ ಹಾಕಿದ ಟೈಮಿಗೆ ಮಳೆ ಬರಲ್ಲ, ಬೆಳೆ ಹಾಕಿದ ಟೈಮಾಗೆ ಈ ಥರ ಹಿಂಗೆ ಸುರಿತೈತೆ ಮಳೆ. ಬೆಳೆ ಹಾಕಿದ ಟೈಮಲ್ಲಿ ರೈತರಿಗೆ ಕೈ ಕೊಡುತ್ತೆ. ರೈತ್ರ ಜೀವನ ಎಷ್ಟು ಕಷ್ಟ ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಅವ್ರಿಗೆ ಬೆಳೆ ಬಂದ್ರೂ ಬೆಳಿಬೇಕು, ಅವರು ಬೆಳೆ ಬರ್ಲಿಲ್ದ್ರೂ ಅವರಿಗೆ ಹಾಕಿದ ದುಡ್ಡು ಬರ್ಲಿಲ್ದ್ರೂ ಕೂಡ ರೈತರು ಬೆಳೆನ ಬೆಳಿಬೇಕು. ಹಾಗಾಗಿ ರೈತ್ರ ಜೀವನನೂ ಕೂಡ ತುಂಬ ಅಂದರೆ ತುಂಬ ಕಷ್ಟ ಇದೆ. ನೋಡೋರಿಗೆ ಓ ಅವ್ರು ಹೊಲ ಇಟ್ಕೊಂಡಿದ್ದಾರೆ, ಅವ್ರು ಜಮೀನು ಇಟ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ.
ಇಷ್ಟು ಅದರಿಂದ ಬ ಸಫರ್ ಪಡ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಂದು ಸ್ವಲ್ಪ ಇದು ಬಟ್ಟೆ ಅದಕ್ಕೆ ಬೇಗ ತೊಳಿತಾ ಇದ್ದೆ. ಬಟ್ಟೆ ತೊಳ್ಕೊಂಡು ಒಳಗಡೆ ಹೋಗ್ಬಿಡೋಣ, ಇಲ್ಲ ಮತ್ತೆ ಮಳೆ ಬರೋಂಗಾಗಿತ್ತು ಆಲ್ರೆಡಿ ಅಲ್ಲಿ. ಹಂಗಾಗಿ ಸಖತ್ತು ಮಳೆ ಅಂದರೂ ಮಳೆ, ಎಷ್ಟು ನಿಂತ್ಕೊಂಡ್ರು ಮಳೆ, ಕೂತ್ಕೊಂಡ್ರು ಮಳೆ ಅನ್ನಂಗೆ ಆಗ್ಬಿಟ್ಟೈತೆ, ಮಳೆ ಮಳೆ ಅನ್ನಂಗೆ ಆಗ್ಬಿಟ್ಟೈತೆ. ನೋಡಿ ಅಲ್ಲಿ ನಾನು ಒಂದು ಸ್ವಲ್ಪ ತೊಳೆದು ಬಿಟ್ಟೆ, ಮಳೆ ಬಂದೇ ಬಿಡ್ತು. ನೋಡ್ತಾ ಇದ್ದೀರಾ ಯಾವ ಥರ ಸುರಿತಿದೆ. ನಾನು ಬಟ್ಟೆ ಎಲ್ಲ ತೊಳೆದಾಕಿ ಒಳಗಡೆ ಬಂದೆ. ತಿಂಡಿ ಮಾಡಬೇಕಿತ್ತು, ನಾನು ತಿಂಡಿ ಮಾಡಿರಲಿಲ್ಲ. ಎಲ್ಲ ಕೆಲಸ ಮುಗಿಸೋಗಿದ್ನಲ್ಲ. ಆಮೇಲೆ ನನ್ನ ಮಗುಗಿನ್ನೂ ಹಾಲು ಕೊಟ್ಟಿರಲಿಲ್ಲ. ನಾನು ಏಳುವರೆ ಅಷ್ಟೊತ್ತಿಗೆಲ್ಲ ಕೆಲಸನೇ ಫುಲ್ ಕಂಪ್ಲೀಟ್ ಆಗಿತ್ತು. ನನ್ನ ಮಗುಗಿನ್ನೂ ಹಾಲು ಕೊಟ್ಟಿರಲಿಲ್ಲ, ಹಾಗಾಗಿ ಹಾಲು ಕೊಡೋಣ ಅಂತ ಬಂದೆ. ಅವನಿಗೂ ಹಾಲು ಬಿಸ್ಕೆಟ್ ಎರಡು ಕೊಟ್ಬಿಟ್ಟು ನಾನು ಮತ್ತೆ ಕಾಯಿ ಸುಲಿಬೇಕಿತ್ತು. ನಮ್ಮ ಮನೆಯವ್ರು ಯಾವಾಗಲೂ ನಾಲ್ಕೈದು ಕಾಯಿ ಸುಲಿದೇ ಸುಲಿದೇ ಇಡ್ತಾರೆ. ನಾವು ಅವತ್ತು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದರು. ಹಂಗಾಗಿ ನಾನೇ ಸುಲ್ಕೊಳ್ತಾ ಇದ್ದೆ. ಇನ್ನೇನು ಎಲ್ಲದು ಕಲಿಬೇಕು, ಹಳ್ಳಿ ಅಂದರೆ ಎಲ್ಲದು ಬರಬೇಕು. ಅವು ಈಗ ನಮ್ಮ ಮನೆಯವರೇ ಗಂಡಸರೇ ಇರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಹಾಗಾಗಿ ಹೆಣ್ಮಕ್ಳು ಅಂದಮೇಲೆ ಎಲ್ಲದು ಕ ಎಲ್ಲದು ಮಾಡಬೇಕು, ಎಲ್ಲದು ಕಲಿಬೇಕು, ಎಲ್ಲದು ಎಲ್ಲದರಲ್ಲೂ ಇರಬೇಕು ಹೆಣ್ಮಕ್ಳು ಅಂತಂದರೆ. ಅದಕ್ಕೆ ನಾನು ಕಾಯಿನ ಸುಲಿತಾ ಇದ್ದೆ. ನಮ್ಮ ಮನೆಯವ್ರು ಇರಲಿಲ್ವಲ್ಲ, ಅದಕ್ಕೆ ನಾನೇ ಸುಲ್ಕೊಳ್ತಾ ಇದ್ದೆ. ತಿಂಡಿ ಮಾಡಬೇಕಿತ್ತು, ಹಾಗಾಗಿ ಇಡ್ಲಿಗೆ ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ಕಾಯಿ ಇರಲಿಲ್ಲ. ಹಾಗಾಗಿ ನಾನೇ ನಾನೇ ಕಾಯಿನ ಸುಲ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಯಾವ ಥರ ಸುಲಿತಿದ್ದೀನಿ ಅಂತ. ನೀವು ನಿಮ್ಮ ಮನೇಲಿ ಸುಲಿತೀರಾ ಅಂತ ನೀವು ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಯಾ ಇಲ್ದಿದ್ರೂ ಕೂಡ ನಾನು ಅಡ್ಜಸ್ಟ್ ಮಾಡಿಕೊಂಡು ಸುಲ್ಕೊಂಡು ಹೋಗ್ತೀನಿ. ನಮ್ಮ ಮನೆಯವರು ನಾಲ್ಕೈದು ಕಾಯಿ ಎಕ್ಸ್ಟ್ರಾ ಸುಲಿದಿಟ್ಟಿರ್ತಾರೆ. ಹಿಂಗೆ ಅಯ್ಯೋ ಸುಲ್ಕೊಂತೀನಿ ಅಂತಲೇ ನಮ್ಮ ಮನೆಯವರು ಆಲ್ರೆಡಿ ಸುಲಿದಿಟ್ಟಿರ್ತಾರೆ. ಅವತ್ತು ಪಾಪ ಸುಲಿದಿಟ್ಟಿರಲಿಲ್ಲ, ಹಾಗಾಗಿ ನಾನೇ ಸುಲ್ಕೊಳ್ತಾಯಿದ್ದೀನಿ. ಹೆಣ್ಮಕ್ಳು ಎಲ್ಲನೂ ಕೂಡ ಕಲಿಬೇಕು ಅನ್ನೋದು ನಾನು ನನ್ನ ಇಚ್ಛೆ, ಎಲ್ಲದು ಬರಬೇಕು ಹೆಣ್ಮಕ್ಳಿಗೆ. ಆಮೇಲೆ ನಮ್ಮ ಟೀ ಇಟ್ಟೆ, ಬಂದು ಅವ್ನಿಗೆ ಹಾಲು ಕೊಟ್ಟು ಟೀ ಇಟ್ಟು ನಮ್ಮ ಮಾವನವರು ಅಷ್ಟೊತ್ತಿಗೆ ಬಂದರು. ಅವರಿಗೆ ಅವರಿಗೂ ಕೂಡ ಒಂದು ಲೋಟ ಸೋಸ್ಕೊಳ್ತಾಯಿದ್ದೀನಿ. ನಾನು ಸೋಸ್ಕೊಂಡಿದ್ದೆ, ಅಷ್ಟೊತ್ತಿಗೆ ಅವರು ಬಂದ್ರಲ್ಲ, ಅವರಿಗೂ ಕೂಡ ಕೊಟ್ಟು ನಾನು ಕೂಡ ಕಾಫಿ ಟೀ ಕುಡಿ ಟೀ ಎಷ್ಟೇ ಕೆಲಸ ಮಾಡಿ ಟೀ ಕುಡಿದ್ಬಿಟ್ರೆ ಎಷ್ಟು ಮೈಂಡು ಫ್ರೆಶ್ ಆಗಿಬಿಡುತ್ತೆ. ನಮ್ಮ ಮಾವಗೂ ಕೊಟ್ಟೆ ಟೀನ. ಎಷ್ಟೇ ಕೆಲಸ. ಆಮೇಲೆ ಇಡ್ಲಿ ಮಾ ಅವತ್ತು ಇಡ್ಲಿ ಮಾಡ್ತಾಯಿದ್ದೆ. ಇಡ್ಲಿಗೆ ಬೇಯಕ್ಕೆ ಇಟ್ಬಿಟ್ಟು ನಾನು ಈ ಕಡೆ ಸೈಡಲ್ಲಿ ಸಾಂಬಾರಿಗೆ ಇಟ್ಟಿದ್ದೀನಿ. ನಿಮ್ಗೆ ಇಡ್ಲಿ ಸಾಂಬ ಇಡ್ಲಿ ಸಾಂಬಾರು ರೆಸಿಪಿ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಅಂತ ಕಮೆಂಟ್ ಮಾಡಿ, ನಾನು ರೆಸಿಪಿ ತೋರಿಸ್ತೀನಿ. ಆಲ್ರೆಡಿ ನಾನೆಲ್ಲ ಖಾರಕ್ಕೆಲ್ಲ ರುಬ್ಕೊಂಡು ರುಬ್ಕೊಂಡಿದ್ದೆ. ಇದರಲ್ಲೇ ಒಗ್ಗರಣೆ ಹಾಕ್ತೀನವಲ್ಲ, ಹಾಗೆ ನಿಮಗೆ ನಿಮಗೂ ತೋರಿಸೋಣ ಅಂತ ಕ್ಲಿಪ್ಪಿಂಗ್ಸ್ ತೆಗ್ದೆ ಅಷ್ಟೇ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡು ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಖಾರನ, ಆ ಖಾರನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಮೆಂತ್ಯ ಎಲ್ಲ ಹುರಿದಿಟ್ಕೊಂಡು ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡು ಮಾಡಿರೋದು. ನಿಮಗೆ ರೆಸಿಪಿ ಬೇಕು ಅಂತಂದರೆ ನಿಮಗೆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ.
ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಈಸಿ, ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು. ಚಟ್ನಿ ನಮಗೆ ತಿನ್ನೋಕೆ ಇಷ್ಟ ಇಲ್ಲ ಅಂತಂದರೆ ಈ ಥರ ಸಾಂಬಾರೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇಡ್ಲಿಗೆ ಸಾಂಬಾರು ಮಾಡ್ತೀನಿ, ಚೆನ್ನಾಗಿರುತ್ತೆ ಕಾಂಬಿನೇಷನು ಅಂತ. ಚಟ್ನಿನೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಆದರೆ ಸಾಂಬಾರು ಕೂಡ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಸಾಂಬಾರನ್ನ ಇಷ್ಟಪಡ್ತೀನಿ. ಇಡ್ಲಿ ನಮ್ಮ ಮನೇಲಿ ಎಲ್ಲರೂ ಸಾಂಬಾರೇ ಇಷ್ಟಪಡ್ತಾರೆ, ಅದಕ್ಕೆ ನಾನು ಜಾಸ್ತಿ ಸಾಂಬಾರನ್ನೇ ಮಾಡ್ತೀನಿ ಅಷ್ಟೇ. ಹಳ್ಳಿ ಜೀವನ ಅಂದರೆ ಎಷ್ಟು ಕಷ್ಟ ಅಂದರೆ ಕಷ್ಟನೇ, ಆದರೂ ಕೂಡ ಹಳ್ಳಿ ಜೀವನದಲ್ಲಿ ಕಷ್ಟವೂ ಇರುತ್ತೆ, ಸುಖವೂ ಇರುತ್ತೆ. ಎರಡೂ ಕೂಡ ಇದ್ರೇ ಸಂಸಾರ ಅಂತ ಅನ್ಸ್ಕೊಳೋದು. ಹಾಗಾಗಿ ಎರಡೂ ಇರಬೇಕು, ಕಷ್ಟವೂ ಇರಬೇಕು, ಸುಖವೂ ಇರಬೇಕು, ಎಲ್ಲ ಎರಡೂ ಕಾಂಬಿನೇಷನಲ್ಲಿ ಇರಬೇಕು. ಬರೀ ಸುಖನೇ ಇದ್ದರೆ ಚೆನ್ನಾಗಿರಲ್ಲ, ಕಷ್ಟವೂ ಕೂಡ ನಮಗೆ ಇರಬೇಕು. ಏನಂತೀರಾ? ನಿಜ ತಾನೇ? ಕಷ್ಟದಿಂದ ಕಷ್ಟ ಅಂತ ಏನು ಅಂತ ಗೊತ್ತಾದ್ರೇ ಜೀವನ ಮುಂದಕ್ಕೆ ಚೆನ್ನಾಗಿರೋದು. ಕಷ್ಟ ಏನು ಅಂತ ಗೊತ್ತಾಗಲಿಲ್ಲ ಜೀವನ ನಮಗೂ ಕೂಡ ಮುಂದೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಕಷ್ಟದಿಂದ ಸುಖಕ್ಕೆ ಹೋಗಬೇಕು, ಸುಖದಿಂದ ಕಷ್ಟಕ್ಕೆ ಬರಬಾರ್ದು. ನನ್ನ ಮಗು ಬ್ರಷ್ ಮಾಡಿಸಿ ಅವ್ನ ಮುಖ ತೊಳೆಸಿ ಅವನಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ತಿಂಡಿನೂ ಇಡ್ಲಿ ಸಾಂಬಾರು ರೆಡಿ ಆಯಿತು. ಬನ್ನಿ ನೀವು ಕೂಡ ಇಡ್ಲಿ ಸಾಂಬಾರು ಮಾಡಿದ್ದೀನಿ ನಮ್ಮ ಮನೇಲಿ, ತಿನ್ ತಿನ್ನುವಂತ್ರಿ. ತುಂಬ ಅಂದರೆ ತುಂಬ ಟಾ ಸಾಫ್ಟಾಗಿ ಬಂದಿತ್ತು ಇಡ್ಲಿ, ಚೆನ್ನಾಗಿತ್ತು. ಸಾಂಬಾರು ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಿಜವಾಗ್ಲೂ ನೀವು ಒಂದು ಸಲ ಈ ಥರ ಸಾಂಬಾರು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಿಮಗೂ ಕೂಡ ಸಾಂಬಾರು ರೆಸಿಪಿ ಶೇರ್ ಮಾಡ್ತೀನಿ, ಇಡ್ಲಿ ಸಾಂಬಾರು ರೆಸಿಪಿ ಆಯಿತಾ. ನೋಡ್ತಾ ಇದ್ದೀರಾ, ಸೂಪರಾಗಿ ಅಂದರೆ ಸೂಪರಾಗಿತ್ತು. ನನ್ನ ಮಗುವಿಗೆ ಸೇ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಮಗುಗೆ ಇಡ್ಲಿ ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ತಿಂತಾನೆ ಅವನು. ಇಡ್ಲಿ ದೋಸೆ ಅವನ್ನೆಲ್ಲ ಚೆನ್ನಾಗಿ ತಿಂತಾನೆ, ಹಂಗಾಗಿ ಅವನಿಗೆ ಕೊಡ್ತಾಯಿದ್ದೀನಿ. ಅವನ ಬಾಯಲ್ಲೇ ಕೇಳಿ ಚೆನ್ನಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ subscribe ಮಾಡಿ ಆಯಿತಾ.
ಚೆನ್ನಾಯ್ತಾ? ಹೆಂಗೈತೆ?
ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.
ಸೂಪರಾಗೈತಾ?